ಇವತ್ತು ನಾವು ಎಲ್ಲಿ ಇದೀವಿ ಅಂದ್ರೆ ಸೌತೆಕಾಯಿ ಪಡ್ದಾಗದಿ, ಸೌತೆಕಾಯಿ ಕೃಷಿ ಮಾಡುವಲ್ಲಿ ಇದೀವಿ. ಇದ್ರ ಬಗ್ಗೆ ಒಂದು ಕಿರು ಮಾಹಿತಿ ನಿಮ್ಗೆ ಇವತ್ತು ಸೌತೆಕಾಯಿ ಬಗ್ಗೆ ಕೊಡುತ್ತೆ. ಆ ಕೊಡೋಕ್ಕಿಂತ ಮುಂಚೆ ಒಂದು ಮಾತು ಹೇಳ್ತೀನಿ. ಭೂತಾಯಿ ಏನು ಹೇಳ್ತಾಳ ಅಂದ್ರೆ, ಭೂತಾಯಿ ಏನು ಹೇಳ್ತಾಳ ಅಂದ್ರೆ, ನನ್ನೊಳಗೆ ನಿನ್ನ ಹುಡುಕು, ನನ್ನೊಳಗೆ ನಿನ್ನ ಹುಡುಕು, ನಿನ್ನ ಬದುಕು ಹಸನಾಗಿಸುವ ಜವಾಬ್ದಾರಿ ನನ್ನಲ್ಲಿಡು. ನಿನ್ನ ಬದುಕನ್ನು ಹಸನಾಗಿಸಿರು, ಆ ಬದು ಹಸನಾಗಿಸುವ ಜವಾಬ್ದಾರಿ ನನ್ನಲ್ಲಿಡು. ಭೂಮಿ ತಾಯಿ ಒಂದ್ಸಲ ಆಶೀರ್ವಾದ ಮಾಡಿದ್ರೆ ಬೇಕಾದ್ದು ಗಳಿಸ್ಬೋದು. ಆದರೆ ಕೆಲವೊಬ್ರಿಗೆ ನಂಬಿಕೆ ಇರಲ್ಲ, ಹಾಗಾಗಿ ಅವರು ಫೇಲ್ಯೂರ್ ಆಗ್ತಾರೆ ಅಷ್ಟೇ. ಅದು ಬಿಟ್ಟರೆ ಏನೂ ಇಲ್ಲ. ಹುಡುಕ್ಬೇಕು, ಬದುಕು ಹುಡುಕಿದ್ರೆ ಯಾವತ್ತು ಭೂತಾಯಿ ಕೈ ಕೊಡೋದಿಲ್ಲ. ಬನ್ನಿ, ಇವತ್ತು ನಾವು ಸೌತೆಕಾಯಿ ಬೆಳೆಯ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡೋಣ. ಇದು ನೋಡಿ, ಸೌತೆಕಾಯಿ ಕೃಷಿ ಏನಿದೆಯಲ್ಲ, ಇದು ಒಂದು ತಿಂಗಳ ಅಲ್ಲಿ ಬರುವಂಥ ಬೆಳೆ. ಇವಾಗ ನೀವು ನಾಟಿದರೆ, ಬೀಜ ನಾಟಿದರೆ ಅದು ಒಂದು ತಿಂಗಳಲ್ಲಿ ನಿಮಗೆ ಫಲ ಕೊಡುತ್ತೆ. ಅದು ಹೆಂಗಂದ್ರೆ ನಾಲ್ಕು ದಿನಕ್ಕೆ ಒಂದು ಸಲ ನೀರು ಹಾಕ್ಬೇಕು, ಇದಕ್ಕೆ ನೀರು ಹಾಯಿಸ್ಬೇಕು. ನೀರು ಹಾರಿಸಿದ್ರೆ ಒಂದು ತಿಂಗಳಿಗೆ ನಿಮಗೆ ಏನಂದರೆ ಒಳ್ಳೆಯ ಫಲ ಸಿಗುತ್ತೆ. ಈ ಸೌತೆಕಾಯಿ ಮಾರ್ಕೆಟ್ ರೇಟ್ ನೋಡಿದರೆ ಇವಾಗ ಎಲ್ಲರೂ ಸೌತೆಕಾಯಿ ಹಿಂದೆ ಬಿದ್ದಿದ್ದಾರೆ. ಯಾಕಂದರೆ ಈ ಜಳ ಬಿಸಿಲಿಂದ ಬಾಡಿ ಹೀಟ್ ಆಗ್ತದೆ. ಬಾಡಿ ಹೀಟ್ ಆಗೋದ್ರಿಂದ ಜನರಿಗೆ ಪೈಲ್ಸು ಅಂದರೆ ಮೂಲವ್ಯಾಧಿ ಅದು ನಾನಾ ಥರ ಬರ್ತಿದೆ. ಈ ಸೌತೆಕಾಯಿ ತಿನ್ನೋದ್ರಿಂದ ದೇಹ ತಂಪಾಗಿರುತ್ತೆ. ದೇಹ ತಂಪಾಗಿರೋ ಕಾರಣ ಮಾರ್ಕೆಟಲ್ಲಿ ಒಳ್ಳೆ ರೇಟು. ಇದ್ರ ರೇಟು ನೀವು ಕೇಳಿದರೆ ಜರ್ಜರಿತ ಆಗ್ತೀರಿ. ನಾವೇ ನಾನೇ ಹೋಗ್ತೀನಲ್ಲ ಮಾರ್ಕೆಟಿಗೆ, ಮಾರ್ಕೆಟಿಗೆ ಹೋದಾಗ ಅರ್ಧ ಕೆ ಜಿಗೆ ನಲ್ವತ್ತು ರೂಪಾಯಿ, ಕೆ ಜಿಗಟ್ಟಲೆ ತೊಗೊಂಡ್ರೆ ಎಪ್ಪತ್ತು ರೂಪಾಯಿ ಅಂತ ಮಿನಿಮಮ್ ಇದೆ, ಆ ಥರ ಅದು. ಹಾಗಾಗಿ ಈ ಸೌತೆಕಾಯಿ ಅಂತ ಹೆಲ್ತಿಗೆ ಒಳ್ಳೆಯ ಲಾಭ, ಒಳ್ಳೆಯದೆ. ಮತ್ತು ಇನ್ನೊಂದು ವಿಚಾರ ನೀವು ತಿಳಿದುಕೊಳ್ಬೇಕು. ಸೌತೆಕಾಯಿ ಕೃಷಿಯಲ್ಲಿ ಅಂದರೆ ಭೂಮಿಯಲ್ಲಿ ನೀವು ಕೃಷಿ ಮಾಡಿರ್ತೀರಿ, ಆ ಜಾಗದಲ್ಲಿ ಚಪ್ಪಲ್ ಹಾಕದೇ ನಡೆಯಬೇಕು. ಭೂತಾಯಿ ಭೂತಾಯಿ ಯಾವಾಗ ಒಲಿತಾಳ ಅಂದ್ರೆ ಶ್ರದ್ಧೆ ಬೇಕು. ಶ್ರದ್ಧೆ ಇರದೇ ಇದ್ದರೆ ಯಾವುದು ನಿಮಗೆ ಎಲ್ಲಿ ಕೈ ಹಿಡಿಯೋಕ್ಕಾಗಲ್ಲ. ಒಬ್ಬನು ವಿದ್ಯಾವಂತನಾಗಿ ನೌಕರಿ ಹಿಡಿಬೇಕಾದ್ರೂ ಶ್ರದ್ಧೆಯಿಂದ ಮಾಡಿದಾಗ ಮಾತ್ರ ಸಿಗೋದು. ಅದೇ ಥರ ಈ ಕೃ ಇದು ಸೌತೆಕಾಯಿ ಪಡದಲ್ಲಿ ಅಂದರೆ ನೀವು ಬೆಳೆಸಿರುವಂಥ ಬಳ್ಳಿಯಲ್ಲಿ ಬರಬೇಕಾದ್ರೆ ಕಂಪಲ್ಸರಿ ನಿಮ್ಮ ಕಾಲಲ್ಲಿ ಚಪ್ಪಲ್ ಇರಲೇಬಾರದು, ಇಲ್ಲಾಂದ್ರೆ ಭೂತಾಯಿ ಒಲಿಯೋದಿಲ್ಲ. ನೋಡಿ, ಇವತ್ತು ನಾವು ಪಡದಲ್ಲಿ ಬೆಳೆದಿರುವ ಸೌತೆಕಾಯಿ ತೊಗೊಂಡಿದ್ವಿ. ಇದು ನ್ಯಾಚುರಲ್, ಅಂದರೆ ಇದಕ್ಕೆ ಯಾವುದೇ ಔಷಧಿ ಹೊಡೆದಿಲ್ಲ, ಯಾವುದೂ ಕೆಮಿಕಲ್ ಹೊಡೆದಿಲ್ಲ. ನೋಡ್ಬೋದು ನೀವು. ನಾನು ನಿಮಗೆ ಬೇಕಂದ್ರೆ ತಿಂದು ತೋರಿಸ್ತೀನಿ. ಒಳ್ಳೆ ರುಚಿ ಇದೆ, ಕೆಮಿಕಲ್ ಒಟ್ಟೆ ಇಲ್ಲ. ನೋಡಿ, ಒಂದು ಬಳ್ಳಿಯಲ್ಲಿ ನಾಲ್ಕು ನಾಲ್ಕು ಸಿಗ್ತದವು ನೋಡಿ. ಇದು ಎಲ್ಲ ಒಳ್ಳೆ ಎಳೆ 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 ಎಳಸು, ಎಲ್ಲ ಎಳಸು.
ಈ ಥರ ಎಳೆ ಸೌತೆಕಾಯಿ ದೇಹಕ್ಕೆ ತಂಪನ್ನು ಕೊಡ್ತೈತಿ, ಮನುಷ್ಯಗೆ ಹಿತನೂ ಕೊಡ್ತೈತಿ. ಅದಕ್ಕೆ ಹೇಳ್ತಾರೆ. ಇದು ನೋಡು, ಇನ್ನೊಂದು ಏನಂದ್ರೆ ಇದು ವಿಶೇಷ, ಒಂದು ತಿಂಗಳ ಬೆಳೆ, ಒಂದು ತಿಂಗಳದಲ್ಲೇ ನಿಮ್ಗೆ ಆದಾಯ ಬರೋಕ್ಕೆ ಚಾಲೂ ಆಗುತ್ತೆ. ನೀವು ಮಾರ್ಕೆಟ್ ಹೋಗ್ತೀರಿ, ಸಣ್ಣ ಮಾರ್ಕೆಟಿಗೆ ಹೋದರೆ ನಿಮ್ಗೆ ಎಪ್ಪತ್ತು ಎಂಬತ್ತು ರೂಪಾಯಿ ಕಿಲೋ ಹೋಗ್ತಾವೆ. ಹೋಲ್ಸೇಲಲ್ಲಿ ಕೊಟ್ಟರೆ ಅರವತ್ತಕ್ಕಿಂತ ಕಡಿಮೆ ಇಲ್ಲ. ನಿಮಗೆ ಬಿಸಿ ಬೇಕಾದಷ್ಟು ಲಾಭ ಇದೆ. ಅದಕ್ಕೆ ಹೇಳ್ತಿರೋದು ನಿಮಗೆ, ಮಿಶ್ರ ಬೇಸಾಯ ಪದ್ಧತಿ ಅಳವಡಿಸಿಕೊಳ್ಳಿ, ಜೀವನ ಕಟ್ಟಿಕೊಳ್ಳಿ. ಮತ್ತು ನಿಮಗೆ ಒಳ್ಳೆಯ ಲಾಭ ತಂದು ಕೊಡುವಂಥದ್ದು ಕೂಡ ಸೌತೆಕಾಯಿ ಇದೆ. ಇದರಲ್ಲಿ ಏನು ಭಾಳ ಜಾಸ್ತಿ ಕಷ್ಟಪಡೋದು ಏನಿಲ್ಲ. ಆಲ್ರೆಡಿ ಭೂಮಿ ಇರುತ್ತೆ, ಹದ ಇರುತ್ತೆ, ಎಲ್ಲ ಇರುತ್ತೆ. ಸ್ವಲ್ಪ ನೀರು ಖರ್ಚು ಮಾಡಿದರೆ ಮುಗಿದೋಯ್ತು. ಹಾಗಾಗಿ ಭೂತಾಯಿಯನ್ನು ನಂಬಿ ಜೀವನ ನಡೆಸ್ರಿ, ಭೂತಾಯಿಯನ್ನು ನಂಬಿ ಜೀವನ ನಡೆಸ್ರಿ. ಭೂತಾಯಿ ಯಾವತ್ತೂ ನಿಮ್ಮ ಕೈ ಬಿಡುವುದಿಲ್ಲ, ಭೂತಾಯಿ ಯಾವತ್ತೂ ಕೈ ಬಿಡೋದಿಲ್ಲ. ಯಾಕಂದರೆ ಅವಳ ಹೆಸರಲ್ಲಿರುವುದೇ ತಾಯಿ. ತಾಯಿ ಮಗನ ಎಂದಾದರೂ ಕೈ ಬಿಡಲು ಸಾಧ್ಯವೇ? ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ಧನ್ಯವಾದಗಳು. ನೀವು ಮಾಡೋ ಕೃಷಿ ನಿಮಗೆ ಲಾಭ ತಂದು ಕೊಡಲಿ.